ಸ್ನೇಹಿತರೆ, ಈ ಸಾಲ ಕಪ್ ನಮ್ಮದೇ. ಇದು ಕೇವಲ ಒಂದು ವಾಕ್ಯವಲ್ಲ, ಇದು ಒಂದು ಭಾವನೆ. ವಿಶೇಷವಾಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂದರೆ RCBಯ ಕಟ್ಟ ಅಭಿಮಾನಿಗಳಲ್ಲಿ ಇದು ಅತ್ಯಂತ ಫೇಮಸ್ ಆದ ಘೋಷಣೆ. ಕಳೆದ ಕೆಲವು ವರ್ಷಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಚಳುವಳಿಯಂತೆಯೇ ಇದು ಹರಡಿಕೊಂಡಿದೆ. ಇದರ ಸರಳ ಅರ್ಥ, ಈ ಬಾರಿ ಕಪ್ ನಮ್ಮದು. ನಮಗೆಲ್ಲ ತಿಳಿದಿರುವಂತೆ RCB ಟೀಮ್ನಲ್ಲಿ ವಿರಾಟ್ ಕೊಹ್ಲಿ ಯಂತಹ ವಿಶ್ವದ ಶ್ರೇಷ್ಠ ಸ್ಟಾರ್ ಪ್ಲೇಯರ್ಸ್ ಎಷ್ಟಿದ್ದರು, ಅದೆಷ್ಟೇ ಪ್ರತಿಭಾನ್ವಿತರು ಸೇರಿದರು, ದುರದೃಷ್ಟವಶಾತ್ ಅವರಿಗೆ ಇನ್ನೂ ಒಂದು IPL ಟ್ರೋಫಿಯನ್ನು ಗೆಲ್ಲಲು ಸಾಧ್ಯವಾಗಿಲ್ಲ. ಪ್ರತಿ ಸೆಕ್ಷನ್ನಲ್ಲೂ RCB team ಅತ್ಯಂತ ಬಲಿಷ್ಠವಾಗಿ ಕಾಣಿಸುತ್ತದೆ, ಎಲ್ಲರಿಗೂ ಭರವಸೆ ಮೂಡಿಸುತ್ತದೆ. ಆದರೆ ಕೊನೆಯ ಕ್ಷಣಗಳಲ್ಲಿ ಅನಿರೀಕ್ಷಿತ ತಿರುವುಗಳಿಂದ ಹೃದಯ ವಿದ್ರಾವಕವಾಗಿ ಸೋಲನ್ನು ಅನುಭವಿಸುತ್ತದೆ. ಆದರೂ ಸಹ ಆ ಅಭಿಮಾನಿಗಳು ತಮ್ಮ ಟೀಮ್ ಮೇಲೆ ಇಟ್ಟಿರುವ ಅಚಲವಾದ ಪ್ರೀತಿ ಮತ್ತು ನಂಬಿಕೆಯಿಂದಾಗಿ ಪ್ರತಿ ವರ್ಷ ಹೊಸ ಉತ್ಸಾಹದಿಂದ ಈ ಸ್ಲೋಗನ್ ಅನ್ನು ಮತ್ತೊಮ್ಮೆ ಜೋರಾಗಿ ಕೂಗುತ್ತಾರೆ. ಇದು ಬರೀ ಸ್ಲೋಗನ್ ಅಲ್ಲ, ಇದು RCBಯ ಅಭಿಮಾನಿಗಳ ಅಚಲವಾದ ಆತ್ಮವಿಶ್ವಾಸ, ಅವರ ನಿಷ್ಕಲ್ಮಶ ಪ್ರೀತಿ ಮತ್ತು ಕೊನೆಯವರೆಗಿನ ನಂಬಿಕೆಯ ಸಂಕೇತ. ಇದು ಒಂದು ರೀತಿಯಲ್ಲಿ ಅವರ ಮನದಾಳದ ಪ್ರಾರ್ಥನೆ, ಪ್ರತಿ ವರ್ಷ ಚಿಗುರುವ ಆಶಯ ಮತ್ತು ಎಂದಿಗೂ ಕುಂದದ ಜೋಶ್. ಹಾಗಾದರೆ ಈ ಬಾರಿ RCBಯ ಕನಸು ನನಸಾಗುತ್ತದೆಯೇ? ಅವರು ಅಂತಿಮವಾಗಿ ಆ ಬಹು ನಿರೀಕ್ಷಿತ ಕಪ್ನು ಎತ್ತಿ ಹಿಡಿಯುತ್ತಾರೆಯೇ? ನಿಮ್ಮ ಅಮೂಲ್ಯ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ.